JEETH MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯಾರಾದರೂ ಮನೆಯಿಂದ ಮುಖ್ಯ ಕೆಲಸಕ್ಕೆ ಹೊರಟಾಗ ಮನೆಯ ಇತರ ಸದಸ್ಯರು ಎಲ್ಲಿಗೆ ಹೊರಟ್ರಿ ಅಂತ ಕೇಳಬಾರ್ದು. ಇದರ ಹಿಂದಿನ ರಹಸ್ಯ ಏನು ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನ್ ನಿಮಗೆ ಹೇಳ್ತೀನಿ ನೋಡಿ. ವೀಕ್ಷಕರೇ, ಈ ಅನುಭವ ನಿಮಗೂ ಆಗಿರಬಹುದು ಅಲ್ವಾ? ಯಾರಾದ್ರೂ ಯಾವುದೇ ಒಂದು ಪ್ರಮುಖ ಕಾರ್ಯಕ್ಕಾಗಿ ಮನೆಯಿಂದ ಹೊರಗೆ ಹೋಗ್ತಿದ್ದಾಗ ಇನ್ಯಾರೋ ಹಿಂದಿನಿಂದ ಅವರನ್ನ ಕರೆದಾಗ ಅಥವಾ ಇನ್ಯಾರೋ ಎಲ್ಲಿಗೆ ಹೊರಟ್ರಿ ಅಂತ ಕೇಳಿದ್ರೆ ಸಾಕು, ಅಯ್ಯೋ ಯಾಕಪ್ಪ ಇವಾಗ್ಲೇ ಕರಿಬೇಕಿತ್ತಾ, ಹೊರಡೋ ಟೈಮ್ಗೆ ಈ ರೀತಿ ಕರೆದ್ರೆ ಎಲ್ಲಿಗೆ ಹೊರಟ್ರಿ ಅಂತ ಕೇಳಿದ್ರೆ ನಮಗ್ ಕೋಪ ಬರುತ್ತೆ. ಇದನ್ನ ನಾವು ನಮ್ಮ ಹಿರಿಯರು ಮಾಡಿರೋದನ್ನ ನೋಡಿರ್ತೀವಿ. ನಿಜಕ್ಕೂ ಮನೆಯಿಂದ ಯಾವುದೇ ಕೆಲ್ಸಕ್ಕೆ ಹೊರಟು ನಿಂತವರನ್ನ ಕರೆದು ನಿಲ್ಲಿಸೋದು ಅಶುಭಾನ? ಇದರಿಂದ ನಿಜವಾಗಿಯೂ ಅವರು ಹೊರಟು ನಿಂತ ಕೆಲಸ ಪೂರ್ತಿ ಆಗೋದಿಲ್ವಾ? ಈ ಎಲ್ಲ ಮಾಹಿತಿಯನ್ನ ತಿಳಿಬೇಕು ಅಂದ್ರೆ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಲೇಬೇಕು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲು ಇರಬಾರದು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದನೇ ತೊಲಗಬೇಕು ಅಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿರೋ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ನಮ್ಮ ಅಜ್ಜಿ ಅಜ್ಜಂದಿರ ಕಾಲದಲ್ಲಿ ಮಾಡಿಕೊಂಡು ಬಂದ ನಿಯಮದ ಹಾಗೆ ಯಾರಾದ್ರೂ ಏನಾದ್ರೂ ಕೆಲಸಕ್ಕೆ ಹೊರಟಾಗ ಅವರನ್ನ ಹಿಂದಿನಿಂದ ಕರೆಯೋದು ಅಥವಾ ಎಲ್ಲಿಗೆ ಹೋಗ್ತಿದ್ದೀರಿ ಅಂತ ಕೇಳೋದು ಕೆಟ್ಟ ಶಕುನವಾಗಿದೆ ಅಂತ ನಂಬಲಾಗಿದೆ. ಇದನ್ನ ನಮಗೆ ನಮ್ಮ ಹಿರಿಯರು ಹೇಳ್ತಾನೆ ಬಂದಿದ್ದಾರೆ. ಹೀಗ್ ಮಾಡೋದ್ರಿಂದ ಹೊರಟ ಕಾರ್ಯ ಪೂರ್ತಿ ಆಗೋದಿಲ್ಲ ಅನ್ನೋ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಈ ರೀತಿ ಕರೆಯೋದು ಯಾವುದೋ ದುರದೃಷ್ಟದ ಸಂಕೇತ ಅಂತ ಕೂಡ ಹೇಳ್ತಾರೆ. ಇದು ನಮ್ಮ ಜೀವನದಲ್ಲಿ ಬರುವಂತಹ ಒಂದು ನೆಗೆಟಿವ್ ಅಂಶದ ಸಂಕೇತವೂ ಹೌದು ಅನ್ನೋದನ್ನ ಇದು ಸೂಚಿಸುತ್ತೆ ಅಂತ ಹಿರಿಯರು ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ಸಹ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಒಂದು ವೇಳೆ ನೀವು ಹೊರಗೆ ಹೊರಟಾಗ ಯಾರಾದ್ರೂ ನಿಮ್ಮನ್ನ ಕರೆದ್ರೆ ಹೆಚ್ಚು ಯೋಚನೆ ಮಾಡಿ ಚಿಂತೆ ಮಾಡಬೇಡಿ. ಬದಲಾಗಿ ಕೊಂಚ ಹೊತ್ತು ನಿಂತು ಮತ್ತೆ ಮುಂದುವರಿರಿ. ಅಂದ್ರೆ ಯಾರಾದ್ರೂ ಕರೆದಾಗ ಮತ್ತೆ ಹಿಂದಿರುಗಿ ಮನೆಯೊಳಗೆ ಹೋಗಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ ಅಥವಾ ಸ್ವಲ್ಪ ನೀರ್ ಕುಡೀರಿ, ನಂತರವಷ್ಟೇ ನಿಮ್ಮ ಪ್ರಯಾಣವನ್ನ ಮತ್ತೆ ಆರಂಭಿಸಿ. ಇದರಿಂದ ಯಾವುದೇ ರೀತಿಯ ಕೆಟ್ಟ ಶಕುನ ಉಂಟಾಗೋದಿಲ್ಲ. ನೀವು ಅಂದುಕೊಂಡ ಕೆಲಸಗಳೆಲ್ಲವೂ ಈಡೇರುತ್ತೆ. ಆದ್ರೆ ಹೀಗೆ ಮಕ್ಕಳು ತಡೆದ್ರೆ ಏನಾಗುತ್ತೆ?
ನೀವು ಈಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮಗನ್ನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ vastu ತೋರಿಸಿ ಸಲಹೆ ಪಡೆಯಬಹುದು. ವಿರಳ vastu ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ಖುದ್ದಾಗಿ ಬಂದು ನೋಡ್ತಾರೆ. ಅಲ್ಲದೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು vastu ನೋಡೋದಕ್ಕೆ ಬಂದಾಗ ಪವಿತ್ರ ತೀರ್ಥ ಪ್ರೋಕ್ಷಣೆ ಮಾಡ್ತಾರೆ. ಇದರಿಂದ ನೀವು ನಿಮ್ಮ ಜೀವನದ ಅತಿ ಜಟಿಲ ಸಮಸ್ಯೆಗಳಿಂದ ಹೊರಗಡೆ ಬರಬಹುದು. ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ vastu ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಸಾಮಾನ್ಯವಾಗಿ ಮಕ್ಕಳಿರುವಂತಹ ಮನೆಯಲ್ಲಿ ಮಕ್ಕಳು ಎಲ್ಲದಕ್ಕೂ ಪ್ರಶ್ನೆ ಕೇಳ್ತಾರೆ. ಎಲ್ಲಿಗೆ ಹೋಗೋದು, ಯಾಕೆ ಹೋಗೋದು, ಹೀಗೆ ನೂರಾರು ಪ್ರಶ್ನೆ ಕೇಳ್ತಾರೆ. ಅಷ್ಟೇ ಅಲ್ಲ, ಮನೆಯಿಂದ ಹೊರಟವರನ್ನ 100 ಸಲ ಕರೆಯೋದು ಸಹ ಮಕ್ಕಳ ಅಭ್ಯಾಸವಾಗಿರುತ್ತೆ. ಹಾಗಿರೋವಾಗ ಮಕ್ಕಳಿಗೆ ನಾವು ಏನನ್ನೂ ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಅವರಿಗೆ ಶಾಸ್ತ್ರಗಳ ಹಿಂದಿನ ಒಳಿತು ಕೆಡುಕುಗಳನ್ನ ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿನೂ ಇರೋದಿಲ್ಲ. ಹಾಗಾದ್ರೆ ಹೊರಟ ಕೆಲಸದ ಗತಿ ಏನು ಅಂತ ಯೋಚನೆ ಮಾಡ್ಬೇಡಿ. ಯಾಕೆಂದ್ರೆ ನಮ್ಮ ಜ್ಯೋತಿಷಿಗಳು ಈ ಕುರಿತು ವಿವರವಾಗಿ ತಿಳಿಸಿದ್ದಾರೆ. ಏನಂದ್ರೆ, 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ನಿಮ್ಮನ್ನ ತಡೆದು ನಿಲ್ಸಿದ್ರೆ ಎಲ್ಲಿಗೆ ಹೋಗೋದು ಅಂತ ಕೇಳಿದ್ರೆ ಅದರಿಂದ ಯಾವುದೇ ಸಮಸ್ಯೆ ಕೂಡ ಉಂಟಾಗೋದಿಲ್ಲ. ಆದ್ರೆ ಒಂದು ವೇಳೆ ನೀವು ಹೊರಗೆ ಹೊರಟಾಗ ಆ ಮಗು ಹೋಗಬಾರದು ಅಂತ ಒತ್ತಾಯಿಸಿದ್ರೆ ಆ ಸಮಯದಲ್ಲಿ ಹೋಗ್ಬೇಡಿ. ಯಾಕಂದ್ರೆ ಮಕ್ಕಳನ್ನ ದೇವರು ಅಂತ ನೋಡ್ಲಾಗತ್ತೆ. ಮಕ್ಕಳು ಕೆಲವೊಮ್ಮೆ ಅಪ್ಪ ಅಮ್ಮ ದಯವಿಟ್ಟು ಹೋಗ್ಬೇಡಿ ಅಂತ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ಹೋಗಲೇಬೇಡಿ. ಸ್ವಲ್ಪ ಸಮಯ ಬಿಟ್ಟು ಹೋಗಿ ಅಥವಾ ಆ ದಿನ ಹೋಗೋದನ್ನೇ ಮುಂದ್ಹಾಕಿ. ಇನ್ನು ಶಾಸ್ತ್ರಗಳ ಪ್ರಕಾರ ಕೂಡ ಯಾರಾದ್ರೂ ಒಂದು ಪ್ರಮುಖ ಕಾರ್ಯಕ್ಕಾಗಿ ಮನೆಯಿಂದ ಹೊರಟಾಗ ಹಿಂದಿನಿಂದ ಕರೆದ್ರೆ ಅಥವಾ ಪ್ರಶ್ನೆ ಮಾಡಿದ್ರೆ ಅದನ್ನ ಅಶುಭ ಅಂತ ಪರಿಗಣಿಸ್ತಾರೆ. ಇದಕ್ಕೆ ಹಲವಾರು ಕಾರಣಗಳಿವೆ. ಒಂದಿಷ್ಟು ಪ್ರಮುಖ ಕಾರಣಗಳ ಬಗ್ಗೆ ಹೇಳ್ತೀನಿ, ಕೇಳಿ. ಮೊದಲನೇದಾಗಿ, ಒಬ್ಬ ವ್ಯಕ್ತಿ ಯಾವುದೇ ಧಾರ್ಮಿಕ ಕಾರ್ಯಕ್ಕಾಗಿ ಪ್ರಯಾಣ ಮಾಡೋದಕ್ಕೆ ತಯಾರಿ ನಡೆಸುವಾಗ ಅವರಲ್ಲಿ ಸಕಾರಾತ್ಮಕ ಶಕ್ತಿ, ಸಕಾರಾತ್ಮಕ ಯೋಚನೆ ತುಂಬಿರುತ್ತೆ. ಇಂತಹ ಸಂದರ್ಭದಲ್ಲಿ ಯಾರಾದರೂ ಅವರನ್ನ ಹಿಂದಿನಿಂದ ಕರೆದ್ರೆ ಅವರ ಸಕಾರಾತ್ಮಕ ಶಕ್ತಿಗೆ ಅಡ್ಡಿಯಾಗತ್ತೆ. ಅಷ್ಟೇ ಅಲ್ಲ, ಅವರ ಪ್ರಯಾಣದ ಮೇಲೆ ಸಹ ನಕಾರಾತ್ಮಕ ಪರಿಣಾಮ ಉಂಟಾಗತ್ತೆ. ಇದಿಷ್ಟೇ ಅಲ್ಲ ವೀಕ್ಷಕರೇ, ಯಾರಾದ್ರೂ ಒಂದು ಪ್ರಮುಖ ಕಾರ್ಯಕ್ಕಾಗಿ ಮನೆಯಿಂದ ಹೊರಟಾಗ ಅವರ ಗಮನ ಪೂರ್ತಿಯಾಗಿ ಆ ಕೆಲಸದ ಬಗ್ಗೆ, ಅದರ ಏಳಿಗೆ, ಅಭಿವೃದ್ಧಿಯ ಬಗ್ಗೆ ಫೋಕಸ್ ಆಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಯಾರಾದರೂ ಹಿಂದಿನಿಂದ ಕರೆದ್ರೆ ಅವರ ಗಮನ ಬೇರೆ ಕಡೆಗೆ ತಿರುಗಬಹುದು. ಇದರಿಂದ ಅವರು ಇಲ್ಲಿವರೆಗೆ ಹಾಕಿಕೊಂಡಿದ್ದ ಯೋಜನೆನೇ ತಲೆ ಕೆಳಗಾಗಬಹುದು.
ಅಥವಾ ಮರೆತೇ ಹೋಗ್ಬೋದು. ಈ ಕಾರಣಕ್ಕಾಗೆ ಮನೆಯಿಂದ ಹೊರಗೆ ಹೊರಟವರನ್ನ ಕರೆದು ಪ್ರಶ್ನಿಸಬಾರ್ದು ಅಂತ ಹೇಳೋದು. ನಮ್ಮ ಭಾರತೀಯ ಸಂಪ್ರದಾಯಗಳನ್ನೇ ನೋಡಿದ್ರೆ ಯಾರಾದ್ರೂ ಹೊಸ ಪ್ರಯಾಣಕ್ಕೆ ಹೊರಟಾಗ ಅವರಿಗೆ ಯಾವುದೇ ಅಡೆತಡೆ ಇಲ್ಲದೆ ಮುಂದುವರಿಯೋದಕ್ಕೆ ಅವಕಾಶ ನೀಡಬೇಕು ಅಂತ ಹೇಳುತ್ತೆ ನಮ್ಮ ಆಚರಣೆಗಳು. ಹಾಗಾಗಿ ಯಾರಾದ್ರೂ ಹೊರಟಾಗ ಹಿಂದಿನಿಂದ ಕರೆದ್ರೆ ಅದು ಕಾರ್ಯದಲ್ಲಿನ ತಡೆ ಅಥವಾ ಪ್ರಯಾಣದಲ್ಲಿ ಅಪಶಕುನದ ಸಂಕೇತ ಅನ್ನುವ ನಂಬಿಕೆ ಪ್ರಾಚೀನ ಕಾಲದಿಂದಲೂ ಬಂದಿದೆ. ಆಗ ಕೆಲವು ಜನರು ಇದನ್ನ ಮೂಢನಂಬಿಕೆ ಅಂತ ಕರೀತಿದ್ರು. ಆದ್ರೆ ಇನ್ನೂ ಕೆಲವು ಜನರು ಅದನ್ನ ಸಾಮಾಜಿಕ ರೂಢಿ ಅಂತ ಪರಿಗಣಿಸಿಕೊಂಡು ಇವತ್ತಿಗೂ ಈ ಶಾಸ್ತ್ರಗಳನ್ನ ಮಾಡ್ತಲೇ ಬರ್ತಿದ್ದಾರೆ. ಈ ನಂಬಿಕೆ ಸಮಾಜದಲ್ಲಿ ಎಷ್ಟು ಆಳವಾಗಿ ಬೇರೂರಿದೆ ಅಂದ್ರೆ ಇದೊಂದು ಸಾಮಾನ್ಯ ಅಭ್ಯಾಸವಾಗಿ ಮಾರ್ಪಟ್ಟಿದೆ. ಪ್ರತಿಯೊಬ್ಬರ ಮನೇಲೂ ಯಾರಾದ್ರೂ ಹೊರಟು ನಿಂತಾಗ ಅವರನ್ನ ತಡೆಯುವ ಅಥವಾ ಎಲ್ಲಿಗೆ ಹೋಗೋದು ಅಂತ ಕೇಳೋ ಅಭ್ಯಾಸವನ್ನೇ ಹಲವರು ಬಿಟ್ಬಿಟ್ಟಿದ್ದಾರೆ. ನಿಮಗೂ ಸಹ ನಿಮ್ಮ ಪ್ರೀತಿ ಪಾತ್ರರು ಅಥವಾ ನಿಮ್ಮ ಗಂಡ ಅಥವಾ ಹೆಂಡತಿ ಚೆನ್ನಾಗಿರ್ಬೇಕು, ಅವರ ಕೆಲಸದಲ್ಲಿ ಯಾವುದೇ ಅಡೆತಡೆ ಬರಬಾರದು ಅಂತಾದ್ರೆ ನೀವು ಅವರು ಹೊರಟು ನಿಂತಾಗ ಕರೆಯುವ, ಪ್ರಶ್ನಿಸುವ ತಪ್ಪನ್ನ ಮಾಡ್ಲೇಬಾರದು ಅಂತ ಹಿರಿಯರು ಹೇಳ್ತಾರೆ. ಇದರ ಜೊತೆಗೆ ಮತ್ತೊಂದಿಷ್ಟು ವಿಚಾರಗಳನ್ನ ನೀವು ತಿಳಿದಿರಬೇಕು. ಅದೇನಂದ್ರೆ, ಮನೆಯಿಂದ ಹೊರಗೆ ಹೋಗುವಾಗ ನೀವೊಂದು ಕೆಲಸ ಮಾಡ್ಬೇಕು. ಇದು ನಿಮ್ಮ ಕೆಲಸದಲ್ಲಿ ಶುಭ ಫಲವನ್ನ ತರುತ್ತೆ. ನೀವು ಯಾವುದೇ ಕೆಲಸಕ್ಕಾಗಿ ಮನೆಯಿಂದ ಹೊರಗೆ ಹೋಗ್ತಿದ್ದಾಗ ಆ ಕೆಲಸ ಯಶಸ್ವಿಯಾಗ್ಲಿ ಅಂತ ನೀವು ಯೋಚನೆ ಮಾಡ್ತೀರಿ ಅಲ್ವಾ? ಇಂತಹ ಸಂದರ್ಭದಲ್ಲಿ ಕೆಲಸ ಸಕ್ಸಸ್ ಆಗೋದಕ್ಕೆ ನೀವು ಮನೆಯಿಂದ ಹೊರಡೋ ಮುನ್ನ ನೀರಿನಿಂದ ತುಂಬಿದ ಮಡಕೆಯನ್ನ ನೋಡಿ ಅಥವಾ ಅದನ್ನ ಮುಟ್ಟಿ, ಅಥವಾ ಹಸುವನ್ನ ಕರುವಿನ ಜೊತೆಗೆ ನೋಡಬಹುದು, ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಬಹುದು. ಇವೆಲ್ಲವೂ ಶುಭ ಸಂಕೇತವಾಗಿದೆ. ಇವುಗಳನ್ನ ಮಾಡೋದ್ರಿಂದ ನೀವು ಯಾವ ಕೆಲಸಕ್ಕಾಗಿ ಹೊರ ಹೋಗ್ತೀರೋ ಆ ಕೆಲಸದಲ್ಲಿ ಯಶಸ್ಸು ಖಚಿತವಾಗಿ ಸಿಗತ್ತೆ. ಈ ವಿಡಿಯೋ ನಿಮಗಿಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEET MEDIA NETWORK ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೆಳಗಡೆ ಇರೋ ರೆಡ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEET MEDIA NETWORK ವಿಡಿಯೋಗಳು ನಿಮಗಿಷ್ಟ ಆದ್ರೆ ಈ ವಿಡಿಯೋ ಕೆಳಗಡೆ ಇರೋ thanks ಮತ್ತೆ ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್ವರ್ಕ್ನ ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEET MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.